ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮೂರನೇ ವರ್ಷದ Ganeshothsava ಸೆಲೆಬ್ರೇಷನ್ನ ಪ್ರಿಪ್ರೇಷನ್ ವಿಡಿಯೋ ನೀವು ಆಲ್ರೆಡಿ ನೋಡಿದ್ದೀರಾ. ಇದು ಗಣೇಶ ಹಬ್ಬದ ದಿನ ಬೆಳಗಿನ ಜಾವ ಬೆಳಗ್ಗೆ ಬೆಳಗ್ಗೆನೆ ಲೇಡೀಸ್ ಎಲ್ಲ ಸೇರಿಕೊಂಡು ರಂಗೋಲಿ ಹಾಕಿ ಅದಕ್ಕೆ ಬಣ್ಣ ಹಚ್ಚಿದ್ದು. ಆದರೆ ಅವತ್ತೇನಾಯ್ತಂದರೆ ಮಧ್ಯಾಹ್ನ ಮಳೆ ಬಂದು ಎಲ್ಲ ಹೋಯಿತು. ಮತ್ತು ಮಳೆ ಬರುತ್ತೆ ಅಂತ ಗೊತ್ತಿದ್ರೂ ಸಹ ತುಂಬ ನೀಟಾಗಿ ದೊಡ್ಡ ದೊಡ್ಡ ರಂಗೋಲಿಗಳನ್ನ ಹಾಕಿ ಅದಕ್ಕೆ ಬಣ್ಣ ಹಚ್ಚಿ, ಅಂದರೆ ಅವ್ರ ಕೈಯಿಂದ ಗಣೇಶ ಪೂಜೆಗೆ ಏನೆಲ್ಲ ಸೇವೆ ಮಾಡೋಕ್ಕಾಗತ್ತೆ ಅವ್ರು ಮಾಡಿದರು. ಹಿಂದಿನ ದಿನ ಫ್ಲವರ್ ಡೆಕೋರೇಷನ್ ಮಾಡಿದರು. ಆ ವಿಡಿಯೋನೂ ಸಹ ನೋಡಿದ್ರ. ಫ್ಲವರ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತು ರೋಡ್ನ ರಂಗೋಲಿಯಿಂದ ಡೆಕೋರೇಟ್ ಮಾಡಿದರು. ಈ ರೀತಿ ತುಂಬ ಥರದ ಡೆಕೋರೇಷನ್ಗಳು ಮತ್ತು ಡಿಸೈನ್ಗಳನ್ನ ಮಾಡಬಹುದು. ಅದು ಲೈಟಿಂಗ್ಗಳಾಗ್ಬೋದು, ಬಲೂನ್ ಆಗ್ಬೋದು, ಫ್ಲವರು ಅಥವಾ ರಂಗೋಲಿ, ಮತ್ತು ಇನ್ನು ದೇವರಿಗೆ ಅಲಂಕಾರ ಮಾಡೋದು ಬೇರೆ ರೀತಿ, ಮತ್ತು ವಿವಿಧ ರೀತಿ ಪ್ರಸಾದಗಳು. ಮತ್ತು ಹಿಂದಿನ ದಿನವೇ ಹೇಳಿದ್ವಿ, ನೆಕ್ಸ್ಟ್ ಡೇಗೆ ಒಬ್ಬೊಬ್ಬರು ಊಟದ ವ್ಯವಸ್ಥೆನ ನೋಡ್ಕೊಂಡಿದ್ರು. ಅಂದರೆ ಬರೀ ಪ್ರಸಾದ ಮಾಡೋದಕ್ಕಿಂತ ಸ್ವಲ್ಪ ಪುಳಿಯೋಗರೆ ಪಲಾವ್ ಎಲ್ಲ ಮಾಡಿದ್ರು ಚೆನ್ನಾಗಿರುತ್ತೆ ಅಂತ. ಇದು ನಾನು ಬರೆದಿದ್ದು ಆಯಿತಾ, ಸುಸ್ವಾಗತ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ. ನಾನು ಸಹ ಕೆಲವೊಂದು ರಂಗೋಲಿ ಹಾಕಿದ್ದೀನಿ ಆಯಿತಾ. ಎರಡು ರೋಡಿನ ಎರಡು ಎಂಡಿಂಗಲ್ಲೂ ನಾವು Ganeshotsavada ಶುಭಾಶಯಗಳು ಮತ್ತು welcome well welcome ಅಂತ ಬರೆದು, ಅಂದರೆ ಕನ್ನಡದಲ್ಲಿ ಸುಸ್ವಾಗತ ಅಂತ. ಆನಂತರ ರಂಗೋಲಿಗಳನ್ನೆಲ್ಲ ಬಿಡಿಸಿ ಎಲ್ಲರೂ ರೆಡಿಯಾಗಿ ಗಣೇಶ ಪ್ರತಿಷ್ಠಾಪನೆ ಮತ್ತು ಪೂಜೆ ಎಲ್ಲ ಮುಗಿಸಿದ್ವಿ. ಪ್ರತಿಷ್ಠಾಪನೆ ಮತ್ತು ಪೂಜೆದು ವೀಡಿಯೋಸ್ಗಳನ್ನ ಮುಂದೆ ನೋಡ್ತೀರಾ. ಅದಾದ ನಂತರ ಎಲ್ರಿಗೂ ಸಹ ಗೌರಿ ದಾರ ಕಟ್ಟೋದು. ಆ್ಯಕ್ಚುಲಿ ಕಾಮನ್ನಾಗಿ ಯಾವಾಗಲೂ ಹೇಗೆ ಮಾಡ್ತಿದ್ವಿ ಅಂದರೆ ವಿಸರ್ಜನೆ ದಿನ ಕಟ್ತಾ ಇದ್ವಿ. ಇವತ್ತು ಮುಂಚೆನೇ ಗೌರಿ ದಾರ ಮತ್ತು ಕಂಕಣ ಥರ ರೆಡಿ ಮಾಡಿದ್ವಿ. ಹಾಗಾಗಿ ಅದನ್ನು ಸಹ ಎಲ್ಲರೂ ಕಟ್ಟಿ ಎಲ್ಲರೂ ಸಹ ತುಂಬ ಚೆನ್ನಾಗಿ ಪೂಜೆನಲ್ಲಿ ಭಾಗವಹಿಸಿದ್ರು. ಇದು ಬೆಳಗಿನ ಪೂಜೆ, ಅಂದರೆ ಈಗ ರಂಗೋಲಿ ಹಾಕಿ ಆಗಿತ್ತು. ಆನಂತರ ಗಣೇಶ ಬಂದಿದ್ದು. ಅಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಗಣೇಶ ನಾವು ಹಿಂದಿನ ದಿನ ನೈಟ್ ತಂದಿರಲಿಲ್ಲ ಅಂತ. ಗಣೇಶ ಹಬ್ಬದ ಬೆಳಗಿನ ಜಾವ ತಂದು ಅದನ್ನು ವಿಧಿವಿಧಾನಗಳನ್ನೋದಿರುತ್ತಲ್ಲ ಅದೇ ಥರ ನಿಜವಾಗ್ಲೂ ನಾವು ಸ್ವಲ್ಪನೂ ವ್ಯತ್ಯಾಸ ಆಗದಿರೋ ಥರ ಮಾಡ್ತೀವಿ. ಅಲ್ಲದೆ ನಮ್ಮನೆಯವರು ಐದು ದಿನ ಉಪವಾಸ ಇದ್ದಾರೆ. ಅಂದರೆ ಶರ್ವಿನ್ ಅವರು ನಿರಾಹಾರ ದೀಕ್ಷೆ ಅಂತ ಹೇಳಿದ್ನಲ್ಲ, ಆ ರೀತಿ ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಆ್ಯಕ್ಚುಲಿ ಬಿಲ್ಡಿಂಗ್ ಮೇಲೆಯಿಂದ ವಿಡಿಯೋ ಮಾಡೋಣ ಅಂತ ಮಾಡಿದೆ. ಮತ್ತು ಎಲ್ಲ ರಂಗೋಲಿಗಳಿಗೂ ಬಣ್ಣ ಹಾಕೋಕ್ಕಾಗಲಿಲ್ಲ. ಆದರೆ ರಂಗೋಲಿ ಫುಲ್ ರೋಡ್ಗೆ ಹಾಕಿದ್ವಿ, ಬಣ್ಣಗಳು ಮಾತ್ರ ಸೆಲೆಕ್ಟೆಡ್ ರಂಗೋಲಿಗಳಿಗೆ ಅಷ್ಟೇ ಹಾಕಿದ್ವಿ. ಇನ್ನೂ ಸಹ ನಾನು ನಿಮಗೆ ಗಣೇಶ ಪ್ರತಿಷ್ಠಾಪನೆ ಮತ್ತು ಪೂಜೆದು ವಿಡಿಯೋ ನೀವು ಇನ್ನೂ ನೋಡಿಲ್ಲ. ಏನಾಗಿದೆ ಅಂದರೆ ನಾನು ಬೆಳಗ್ಗೆ ಮತ್ತು ಸಂಜೆದು ಸಪ್ರೇಟ್ ಸಪ್ರೇಟ್ ವೀಡಿಯೋಗಳನ್ನ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. Twenty one to eleven rangoli ಹಾಕಿದ್ವಿ. ಇನ್ನೂ ತುಂಬ ದೊಡ್ಡ ರಂಗೋಲಿ ಹಾಕಬೇಕು ಅನ್ನೋ ಆಸೆ ಇದೆ. ಆದರೆ ಆ ಲೈನ್ ರೌಂಡ್ ರಂಗೋಲಿಗಳು ನಂಗೆ ಅಷ್ಟೊಂದು ಬರಲ್ಲ. ಹಾಗಾಗಿ ಒಂದು ಸ್ಮಾಲ್ ರಂಗೋಲಿ ಹಾಕಿದ್ದೀನಿ. ನೈಟ್ ಟೈಮು ಲೈಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ನೈಟ್ ಟೈಮ್ ಲೈಟಿಂಗ್ದು ನಾನು ಇನ್ನೂ ವೀಡಿಯೋ ಮಾಡಿಲ್ಲ, ಅದು ಮಾಡಿದಾಗ ಅಪ್ಡೇಟ್ ಮಾಡ್ತೀನಿ. ನೋಡಿ ಎಷ್ಟೊಂದು ಜನ ಪಾಪ ಆ ರೋಡಿಂದ ಈ ತುದಿವರೆಗೂ ಸಹ ರಂಗೋಲಿ ಹಾಕ್ತಾಯಿದ್ರು. ಇನ್ನು ಗಣೇಶ ಅವ್ರನ್ನ ನಾವು ಪೂಜೆ ಆಗೋವರೆಗೂ ಸಹ ಒಂದು ಕವರ್ ಏನು ಮಾಡ್ಕೊಂಡು ತಗೊಬಂದಿದ್ರು, ಅದನ್ನು ರಿಮೂವ್ ಮಾಡಿರಲಿಲ್ಲ.
ಇನ್ನು ರಂಗೋಲಿ ಎಲ್ಲ ನೋಡಿರ್ತೀರ, ಎಷ್ಟಂತ ರಂಗೋಲಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಿ. ಈಗ ನಮಗೆ ಮಳೆ ಬಂತು, ಪೂಜೆ ಅಷ್ಟೊತ್ತಿಗೆ ಕರೆಕ್ಟಾಗಿ ಆ ಟೈಮಿಗೆ ಇನ್ನೇನು ಪೂಜೆ ಇನ್ನೇನು ಸ್ವಲ್ಪ ಹೊತ್ತು ಶುರು ಮಾಡ್ತೀವಿ ಅನ್ನೋ ಹೊತ್ತಿಗೆ ಪೂಜೆ ಟೈಮಿಗೆ ನಿಂತೋಗಿತ್ತು. ಆದರೆ ರಂಗೋಲಿ ಮಾತ್ರ ಒಂದು ಸ್ವಲ್ಪ ಹೋಗಿತ್ತು. ನೋಡಿ, ನಮ್ಮ ಗಣೇಶನ ದರ್ಶನ ಮಾಡ್ಕೊಳ್ಳಿ. ಈ ವರ್ಷದ ನಮ್ಮ ಗಣೇಶ ಇವರು. ಇನ್ನು ಪೂಜೆಗೆ ಅಂತ ಹೇಳಿ ಶರ್ವಿನ್ ಅವರು ಎಲ್ಲ ಪ್ರಿಪ್ರೇಷನ್ ಮುಂಚೆನೇ ಮಾಡ್ಕೊಂಡಿದ್ರು. ನಮ್ಮದೇ ಲೇಔಟ್ ಅವರು ಒಬ್ರನ್ನ ಪೂಜೆಗೆ ಅಂತ ಕರೆದಿದ್ವಿ, ಅವರು ಸಹ ಚೆನ್ನಾಗಿ ಮಾಡಿದರು. ದೀಪ ಹಚ್ಚುವಂತಹ ಒಂದು ಅವಕಾಶನ ನನಗೆ ಕೊಟ್ಟರು, ನಾನು ಅದಕ್ಕೆ thank you ಹೇಳ್ತೇನೆ. ನೀವು ಬೇಕಾದರೆ ನೋಡಿ, ಪ್ರತಿ ಗಣೇಶನ ಯಾರೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಲ್ಲಿ ಗೌರಮ್ಮ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಗೌರಿ ಯಾವತ್ತೂ ಸುಂದರಿಯವರು, ತುಂಬ ಮುದ್ದಾಗಿರ್ತಾರೆ ನೋಡಲಿಕ್ಕೆ ಸಹ. ಇನ್ನು ಗಣೇಶ ಚತುರ್ಥಿ ದಿನ ಚಂದ್ರ ದರ್ಶನ ಮಾಡಿದರೆ ಕೆಲವೊಂದು ಅಪವಾದಗಳು ಕಾಡುತ್ತೆ ಅನ್ನೋ ಪ್ರತೀತಿ ಇದೆ. ಅದು ನನ್ನ ಪ್ರಕಾರ ಸ್ವಲ್ಪ ನಿಜಾನೇ ಅಂತ ಅನಿಸುತ್ತೆ. ಅಲ್ಲದೆ ಇವತ್ತಿನ ದಿನ ಸ್ವಲ್ಪ ಚಂದ್ರ ದರ್ಶನಕ್ಕೆ ಎಲ್ಲರೂ ಭಯ ಪಡ್ತಾರೆ. ದರ್ಶನ ಮಾಡಿದ್ರೂ ಸಹ ಅದಕ್ಕೊಂದು ಪರಿಹಾರ ಇದೆ. ಏನಂದರೆ ಇಪ್ಪತ್ತೊಂದು ಗಣಪತಿ ಅಥವಾ ಮೂರು ಗಣಪತಿ ಅಥವಾ ಐದು ಗಣಪತಿ, ಈ ರೀತಿ ಎಷ್ಟಾಗುತ್ತೆ ಅಷ್ಟು ಗಣಪತಿ ವಿಗ್ರಹಗಳನ್ನ ದರ್ಶನ ಮಾಡಬೇಕು ಅಂತ. ನೀವು ದೇವಸ್ಥಾನದಲ್ಲಿ ಸಹ ಮಾಡಬಹುದು ಅಥವಾ ಪೆಂಡಾಲಲ್ಲಿ ಯಾರೆಲ್ಲ ಇಟ್ಟಿರ್ತಾರೆ ಅಲ್ಲೂ ಸಹ ಹೋಗಿ ದರ್ಶನ ಮಾಡಬಹುದು. ಯಾಕೆಂದರೆ ದೇವರು ಎಲ್ಲ ಕಡೆನೂ ಸಹ ಒಂದೇನೆ. ನಮ್ಮೂರಲ್ಲಿ ಇನ್ನೊಂದು ಮಾತಿದೆ, ಗಣೇಶ ಚತುರ್ಥಿ ದಿನ ಚಂದ್ರನ ನೋಡಿ ನಿಮ್ಗೇನಾದ್ರೂ ಅದು ಭಯ ಇದ್ದು ಅಥವಾ ಕೆಲವೊಂದು ಯಾವುದು ಪರಿಹಾರ ಮಾ ನೀವು ನೋಡಿಲ್ಲ ಬೇರೆ ಗಣೇಶನಗಳನ್ನ ಅಂದ್ರೂ, ಯುಗಾದಿಯ ಮೂರನೇ ದಿನ ಅಥವಾ ಯುಗಾದಿ ದಿನ ಅಥವಾ ಯುಗಾದಿ ನೆಕ್ಸ್ಟ್ ಡೇಗೆ ಚಂದ್ರ ದರ್ಶನ ಆಗುತ್ತೆ. ಅದನ್ನ ದರ್ಶನ ಮಾಡಿಕೊಂಡ್ರೆ ಅದು ಅಲ್ಲಿಗೆ ಪರಿಹಾರ ಆಯಿತು ಅಂತ ಹೇಳ್ತಾರೆ. ಪೂಜೆ, ಪ್ರತಿಷ್ಠಾಪನೆ, ಪ್ರಸಾದ ವಿನಿಯೋಗ, ಇನ್ನು ಎಲ್ಲರಿಗೂ ಸಹ ಒಂದು ಸಂಕಲ್ಪಗಳು ಎಲ್ಲನೂ ಮಾಡಿಸಿದ್ವಿ. ಆ ನಂತರ ಕಂಕಣ ಕಟ್ಟಿದ್ದು ಆಯಿತು. ಇದೆಲ್ಲ ಮುಗಿದ ನಂತರ, ಪೂಜೆ ಎಲ್ಲ ಮುಗಿದ ನಂತರ ಎಲ್ಲರೂ ಅವ್ರವ್ರ ಮನೆಗೆ ಹೋದರು. ಆ ನಂತರ ಸ್ವಲ್ಪ ಕೆಲಸಗಳಿತ್ತು, ನಾನು ಆ ಕೆಲಸಗಳನ್ನ ಮುಗಿಸಿ ನೈಟ್ ಪೂಜೆಗೆ ರೆಡಿ ಮಾಡಬೇಕಿತ್ತು. ನೈಟ್ ಪೂಜೆಗೆ ಪ್ರಸಾದದ ಜೊತೆಗೆ ಗೇಮ್ಸ್ಗಳನ್ನ ರೆಡಿ ಮಾಡ್ಕೋಬೇಕಿತ್ತು. ಇವತ್ತು ಚಂದ್ರ ಅವ್ರನ್ನ ನೋಡಬಾರ್ದು ಒಂದು ಸ್ವಲ್ಪ ಉದ್ದೇಶದಿಂದ ಸ್ವಲ್ಪ ಜನ ಬೇಗ ಹೋಗ್ತೀವಿ ಅಂತ ಮೊದಲೇ ಹೇಳಿದರು. ಮಹಿಳ್ ಲೇಡೀಸ್ಗೆ ಬೇರೆ ಗೇಮು, ಮತ್ತು ಚಿಕ್ಕ ಮಕ್ಕಳಿಗೆ ಬೇರೆ ಗೇಮು, ನೆಕ್ಸ್ಟ್ ದೊಡ್ಡವ್ರಿಗೆ ಮೆನ್ಸ್ಗೆ ಬೇರೆ ಗೇಮ್ಗಳನ್ನ ಪ್ಲ್ಯಾನ್ ಮಾಡಿದ್ವಿ. ಇವತ್ತು Day one ನೈಟ್ ಏನು ಗೇಮ್ಸ್ ಆಡಿಸಿದ್ವಿ ಅಂತಂದರೆ, ಕೆಲವೊಂದು ಫನ್ನಿ ಕ್ವಶನ್ಸು ಆನ್ಸರು ಅವೆಲ್ಲ ಇತ್ತು. ಆ ವಿಡಿಯೋಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಮ್ಯೂಸಿಕಲ್ ಚೇರು ಆ್ಯಂಡ್ ಕೆರೆ ದಡ ಆಡಿಸ್ತೀವಲ್ಲ ಅದೇ ಥರ ಲೆಫ್ಟ್ ಆ್ಯಂಡ್ ರೈಟ್, ಮತ್ತು ಇನ್ನೂ ಒಂದು ಟೀಮ್ಗೂ ಸಹ ಮ್ಯೂಸಿಕಲ್ ಚೇರೇ ಆಡಿಸಿದ್ವಿ. ನಮ್ಮ ಹುಡುಗರಂತೂ ಸಖತ್ ಖುಷಿಯಾಗಿ ಆಡಿದರು. ಆ ಚೇರ್ ಬಿಡ್ದೇನೆ ಚೇರ್ ಎತ್ಕೊಂಡು ಅವರೇ ಕುತ್ಕೊಂಡಿದ್ರು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ.
ಇವತ್ತು ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಿ ಮತ್ತು ಪೂಜೆಗೆಲ್ಲ ಭಾಗವಹಿಸಿದವ್ರಿಗೂ ಸಹ ಗಣೇಶ ಒಳ್ಳೇದು ಮಾಡಲಿ, ಒಳ್ಳೆ ಆಶೀರ್ವಾದಗಳು, ಮತ್ತು ನೀವು ಅವ್ರು ಅಂದ್ಕೊಂಡಿದ್ದು ಎಲ್ಲ ಒಳ್ಳೇದಾಗಲಿ. ಮತ್ತು ಎಲ್ಲರೂ ಸಹ ಅವ್ರ ಕೈಯಲ್ಲಾದ ಸೇವೆ ಮಾಡಿದ್ದಾರೆ, ಅವರೆಲ್ಲರಿಗೂ ಸಹ thank you so much. Gauri ಅಂದ್ರೇ ಬಳೆ, ಅರಿಶಿನ, ಕುಂಕುಮ. ಹಾಗಾಗಿ ಬಂದಿದ್ದಂತಹ ಗೌರಿಯರು, ಲಕ್ಷ್ಮಿಯರು ಎಲ್ಲರಿಗೂ ಸಹ ಅರಿಶಿನ, ಕುಂಕುಮ, ಬಳೆಗಳನ್ನ ಕೊಟ್ವಿ. ಮತ್ತು ವಿಸರ್ಜನೆ ದಿನನೂ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೆಣ್ಮಕ್ಳು ಬಳೆ ಹಾಕ್ಕೊಂಡ್ರೆ ಎಷ್ಟು ಚೆಂದ ಅಲ್ಲ. ಹಾಗಾಗಿ ಇವಾಗ ಬಳೆಗಳಂದರೆ ಯಾವ ಡಿಸೈನು ಎಷ್ಟು ಕಲರಲ್ಲಿ ಬೇಕಾದರೂ ಸಿಗುತ್ತೆ. ಇನ್ನು ಜೊತೆಗೆ ಗೌರಿ ದಾರ, ಅದು ಸಹ ವಿಶೇಷ. ನಾನು ಮಾತ್ರ ಇವತ್ತು ರೆಡಿ ಹಾಕೋಕ್ಕಾಗಿರಲಿಲ್ಲ, ಒಂದು ಸಿಂಪಲ್ ಸೀರೆ ಹಾಕ್ಕೊಂಡಿದ್ದೆ ಅಷ್ಟೇ. ಬಟ್ ಆಸೆ ಇತ್ತು ಹೇಗೂ ರೆಡಿ ಆಗಬೇಕಂತ, ಬಟ್ ಆಗಿಲ್ಲ. ನೋಡುವ ನೆಕ್ಸ್ಟಿಗೆ. ಇನ್ನು ನೆಕ್ಸ್ಟ್ ಗೇಮ್ಸ್ ವೀಡಿಯೋಗಳಲ್ಲಿ ಸಿಗೋಣ ಆಯಿತಾ. Thank you so much ಎಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕೆ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye bye.